ನಮಸ್ತೆ, ನಾನು ನಿಮ್ಮ DK from Chitradurga. DK team Kannada YouTube channel ಇದೆ, ಫೇಸ್ಬುಕ್ ಚಾನಲ್ ಇದೆ, ಇನ್ಸ್ಟಾಗ್ರಾಮ್ ಚಾನಲ್ ಇದೆ. ಈ ಚಾನಲ್ ನೀವು ಯಾಕಪ್ಪ ಓಪನ್ ಮಾಡ್ಬೇಕಪ್ಪ ಅಂತಂದರೆ, ನೋಡಿ ಈ ಸೋಪ್ ಇದೆ ನೋಡಿ, ಈ ಸೋಪಿಂದು ತುಂಬ ವೀಡಿಯೋಗಳು ನಿಮಗೆ ಸಿಗ್ತವೆ. ಇನ್ಸ್ಟಾಗ್ರಾಮ್ ಚಾನಲ್ಲು, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬಲ್ಲಿ ಹೋಗಿ DK team Kannada ಅಂತ ಹೊಡೀರಿ, ಪೇಸ್ ಕೊಡಬೇಡಿ, ಕಂಟಿನ್ಯೂ ಮಾಡ್ಕೊಂಡೋಗಿ. ಈ ಸೋಪಿಂದು ತುಂಬ ವೀಡಿಯೋಗಳು ಸಿಗ್ತವೆ, ತುಂಬ ಜನ ರಿಸಲ್ಟ್ ತಗೊಂಡಿದ್ದಾರೆ. ಈ ಸೋಪಿಂದ ಏನಪ್ಪ ಲಾಭ ಸ್ನೇಹಿತರೆ? ಈ ಸೋಪ್ ಹಚ್ಕೊಂಡ್ರೆ ಕರಶಿ ಬಿರಲ್ಲ ಮುಖದ ಮೇಲೆ. ಎಷ್ಟೆಷ್ಟು ಲಕ್ಷ ಲಕ್ಷ ಖರ್ಚು ಮಾಡಿರ್ತಾರೆ ಬೇರೆ ಕಡೆ ಸ್ಕಿನ್ಗಾಗಿ, ಬರೀ ಈ ಸೋಪಿಂದ ಹೋಗುತ್ತೆ. ಕರೆ ಸಿಬ್ಬು, ಬಿಳಿ ಸಿಬ್ಬು, ಉಳ್ಕಡ್ಡಿ ಎಷ್ಟು ಕಲರ್ ಬರ್ತಾರೆ ಅಂತಂದ್ರೆ ತುಂಬ ರಿಸಲ್ಟ್ ಇದೆ ಈ ಸೋಪಿಂದು. ನೋಡಿ, ಇದು ಗ್ರೀನ್ ಸೋಪ್ ಇದೆಯಲ್ಲ, ಈ ಗ್ರೀನ್ ಸೋಪು ರಾತ್ರಿ ಹಚ್ಚಬೇಕು. ಸ್ವಲ್ಪ ಈ ಬೆರಳಲ್ಲಿ ಈ ಥರ ಮಾಡಿ ಈ ಥರ ಹಿಂಗೆ ಹಚ್ಕೋಬೇಕು. ರಾತ್ರಿ ಹೊತ್ತು ಹಚ್ಬೇಕು ಈ ಸೋಪ್ನ. ಎಲ್ಲೆಲ್ಲಿ ಕಲೆ ಇದೆ, ಉಳ್ಕಡ್ಡಿ, ಅಲರ್ಜಿ, ತುಂಬ ಮೈ ತಿಂಡಿ ಆಗ್ತೈತೆ, ಆ ಜಾಗಕ್ಕೆ ಸ್ವಲ್ಪ ಈ ಥರ ಮಾಡಿ ಹಿಂಗೆ ಹಚ್ಬೇಕು. ಹಿಂಗೆ ಎಲ್ಲೆಲ್ಲಿ ಕಲೆ ಇದೆ ಅಲ್ಲಿ ಹಚ್ಬೇಕು. ಬೆಳಿಗ್ಗೆ ಇದರಲ್ಲಿ ಸ್ನಾನ ಮಾಡಬೇಕು, ಈ ಸೋಪಲ್ಲಿ ಸ್ನಾನ ಮಾಡಬೇಕು. ಈ ಥರ ಮಾಡಿ ನಿಮಗೆ ಒಂದು ವಾರಕ್ಕೆ ರಿಸಲ್ಟ್ ಬರುತ್ತೆ, ಒಂದು ತಿಂಗಳಿಗೆ ರಿಸಲ್ಟ್ ಬರುತ್ತೆ, ನಿಮ್ಮ ಸ್ಕಿನ್ ಮೇಲೆ ಡಿಪೆಂಡೆಡ್. ಓಕೆ, ನಾವು ಒಂದು ಸೆಟ್ ಕೊಡ್ತೀವಿ, ಒಂದು 5 ಸೋಪಿನ ಸೆಟ್ ಕೊಡ್ತೀವಿ. 5 ಸೋಪಿನ ಸೆಟ್ ಖಾಲಿ ಆಗೋದ್ರೊಳಗೆ ನಿಮ್ಗೆ ರಿಸಲ್ಟ್ ಬಂದಿರುತ್ತೆ. ಅಷ್ಟು ಒಳ್ಳೆ ರಿಸಲ್ಟ್ ಇದೆ. ತುಂಬ ಕರ್ನಾಟಕದಲ್ಲಿ ಅತ್ಯಂತ ಎಲ್ಲ ಜಿಲ್ಲೆಯವರು ತಾಂತಿದ್ದಾರೆ. ಎಲ್ರಿಗೂ ಪೋಸ್ಟಿಗೆ ಕಳಿಸ್ತಾ ಇದೀನಿ. ನಮಗೆ ಒಂದಿನ ಮುಂಚೆನೇ ನಮಗೆ ಫೋನ್ಪೇ ಮಾಡ್ತಾರೆ. ರಾತ್ರಿ ಫೋನ್ಪೇ ಮಾಡಿದರೆ ಬೆಳಿಗ್ಗೆ ನಾವೆಲ್ಲ ಪೋಸ್ಟಿಗೆ ಕಳಿಸ್ತಾ ಇದೀವಿ. ನಮ್ಮ ಇನ್ಸ್ಟಾಗ್ರಾಮ್ ಓಪನ್ ಮಾಡ್ಕೊಳ್ಳಿ, ನಿಮಗೆಲ್ಲ ವಿಡಿಯೋ ಸಿಗುತ್ತೆ. ಮತ್ತು ಕೊಬ್ಬರಿ ಎಣ್ಣೆ ಇದೆ ನೋಡಿ, ಇದು ಕೊಬ್ಬರಿ ಎಣ್ಣೆ ಅಲ್ಲ, ಇದರಲ್ಲಿ ಸುಮಾರು ಒಂದು 100 ml ಮಾತ್ರ ಕೊಬ್ಬರಿ ಎಣ್ಣೆ ಇರುತ್ತೆ. ಇನ್ನು ಮಿಕ್ಕಿದ್ದೆಲ್ಲ ಆಯುರ್ವೇದಿಕ್ ಇರುತ್ತೆ. ಇದು hair fall control hair oil ಇದು. ಇದರಲ್ಲಿ ಏನೂ ಇರಲ್ಲ, ನಿಮಗೆ ರಿಸಲ್ಟ್ ಮಾತ್ರ ನೋಡ್ಬೇಕಷ್ಟೇ. ನಮ್ಮ ಇನ್ಸ್ಟಾಗ್ರಾಮ್ ಓಪನ್ ಮಾಡ್ಕೊಳ್ಳಿ, ನಿಮಗೆ ಎಲ್ಲ ಸಿಗುತ್ತೆ ನಿಮಗೆ. ಇದು 500 ರೂಪಾಯಿ ಬೀಳುತ್ತೆ, ಹಾಫ್ ಲೀಟ್ರು ಇದು ಹೇರ್ ಆಯಿಲ್ಲು 500 ರೂಪಾಯಿ ಬೀಳುತ್ತೆ. ಒಂದು ವಾರಕ್ಕೆ ನಿಮಗೆ ಕೂದಲು ಕಮ್ಮಿ ಆಗುತ್ತೆ. ಒಂದೇ ವಾರ ಇದನ್ನ ಬಳಸಿ ಒಂದು ವಾರಕ್ಕೆ ನಿಮಗೆ ಹೇರ್ ಫಾಲ್ ಕೂದಲೇ ಬರಲ್ಲ ಬಾಚಿಂಕೆಗೆ. ಈಗ ನೀವು ಬಾಚ್ಕೊಬೇಕಾದ್ರೆ ಈ ಥರ ಬಾಚಿ ಅಂತಾರಲ್ವಾ, ಬಾಚಿಗೆ ಕೂದಲು ಬರ್ತಾ ಇರ್ತವೆ. ಇದನ್ನ ಹಾಕಿದ ಮೇಲೆ ಕೂದಲು ಕಮ್ಮಿ ಆಗುತ್ತೆ, ಬಾಚಿಗೆ ಕೂದಲು ಕಮ್ಮಿ ಆಗುತ್ತೆ. ಹಚ್ತಾ ಹಚ್ತಾ ಬಾಚಿಗೆ ಕೂದಲೇ ಬರಲ್ಲ. ಒಂದು ತಿಂಗಳು ಅಷ್ಟೊತ್ತಿಗೆ ಕೂದಲೇ ಬರಲ್ಲ, ಆಮೇಲೆ ಬೆಳೆಯಕ್ಕೆ ಶುರುವಾಗುತ್ತೆ ಕೂದಲು. ತುಂಬ ಚೆನ್ನಾಗಿದೆ ಹೇರ್ ಆಯಿಲ್ ಇದು. ನಮ್ಮ ಈ ಸೋಪು ಮತ್ತು ಈ ಎಣ್ಣೆ, ಗುಳ್ಳೆ ಅಲರ್ಜಿಗೆ ಸೋಪ್ ಬೇಕು ಮತ್ತು ಕೂದಲು ಬೆಳೆಯಕ್ಕೆ ಕೊಬ್ಬರಿ ಎಣ್ಣೆ ಬೇಕಂದರೆ ನಮಗೆ ಫೋನ್ ಮಾಡಿ. ನಮ್ಮ ಮೊಬೈಲ್ ನಂಬರ್ 9901564149. ನಾವು ಚಿತ್ರದುರ್ಗದಲ್ಲಿ ಸಿಗ್ತೀವಿ. ನೀವು ಚಿತ್ರದುರ್ಗ ಸುತ್ತಮುತ್ತ ಆದರೆ ಬಂದು ಬಸ್ಸಿಗೆ ಬಂದು ತಗೊಂಡೋಗ್ಬಿಡ್ಬೋದು. ನಮ್ಮ ವಿಡಿಯೋಗಳು ಓಪನ್ ಮಾಡಿ ನೋಡಿ. ತುಂಬ ಚಳ್ಳಕೆರೆಯಿಂದ ಬಂದು ಹೆಣ್ಮಕ್ಳು ತಗೊಂಡೋಗ್ತಿದ್ದಾರೆ, ಈ ಕಡೆ ಶಿವಮೊಗ್ಗದಿಂದ ಬಂದು ತಗೊಂಡೋಗ್ತಿದ್ದಾರೆ. ಯಾಕಂದ್ರೆ ಆಧಾರ್ ಕಾರ್ಡ್ ಫ್ರೀ ಇದೆಯಲ್ವಾ, ಯಾರು ಬೇಕಾದ್ರೆ ಹೆಣ್ಮಕ್ಳು ಬಂದು ತಗೊಂಡೋಗ್ತಾರೆ ಚಿತ್ರದುರ್ಗಕ್ಕೆ. ನೀವು ಬಂದು ಫೋನ್ ಮಾಡಿ, ನಾವು ಬಂದು ನಿಮ್ಗೆ ಇರೋ ಜಾಗಕ್ಕೆ ಚಿತ್ರದುರ್ಗದಲ್ಲಿ ಕೊಡ್ತೀವಿ. ಯಾಕಂದ್ರೆ ನಮ್ದು ಅಂಗಡಿ ಇಲ್ಲ, ನಾವು ಹಳ್ಳಿ ಮನೆಯಿಂದ ಬಿಸ್ನೆಸ್ ಮಾಡೋದು. ಬಂದು ಕೊಡ್ತೀವಿ ನಿಮಗೆ ನಾವು. ಫೋನ್ ಮಾಡಿ. ಬೇರೆ ಊರವರು ನಿಮಗೆ ಪೋಸ್ಟ್ ಚಾರ್ಜು ಎಕ್ಸ್ಟ್ರಾ ಆಗುತ್ತೆ, ಅದು ಅಮೌಂಟು ನಮಗೆ ಫೋನ್ಪೇ ಮಾಡಿದರೆ ನಿಮ್ಗೆ ಈ ಸೋಪು ಮತ್ತು ಇದು ಎರಡೂ ಕಟ್ ಕಳಿಸ್ತೀವಿ, ನಮಗೆ ಕಳಿಸ್ತೀವಿ. ಓಕೆ, ನಾವು ನೀವು ಕೂಡ ಚೆನ್ನಾಗಿರೋಣ, ಎಲ್ಲರೂ ಒಳ್ಳೆಯದಾಗಿ ಒಳ್ಳೆ ರೀತಿಯಿಂದ ಒಳ್ಳೆ ಸ್ಕಿನ್ನನ್ನು ಕಾಪಾಡ್ಕೊಳ್ಳೋಣ ಅಂತ ಹೇಳ್ತಾ ನನ್ನ ಮಾತು ಕಂಪ್ಲೀಟ್ ಮಾಡ್ತೇನೆ. ನಮಸ್ಕಾರ.